ಇವಾಗಂತೂ ಚಿಕ್ಕ ವಯಸ್ಸಿಂದ ಹಿಡಿದು ದೊಡ್ಡವರಿಗೆ ಎಲ್ಲರಿಗೂ ಬಿಳೆ ಕೂದಲಿನ ಸಮಸ್ಯೆ ಇರುತ್ತೆ, ಕಾಮನ್ ಆಗಿಬಿಟ್ಟಿದೆ ಅದು. ಒಂದೇ ಒಂದು ಎಲೆಯಿಂದ ನಮ್ಮ ವೈಟ್ ಆಗಿರುವಂಥ ಹೇರ್ಸ್ನ ಬ್ಲ್ಯಾಕ್ ಮಾಡ್ಕೋಬೋದು. ಯಾವುದಪ್ಪ ಆ ಎಲೆ ಅಂದರೆ ಹುಣಸೆ ಎಲೆ. ಹೌದು, ಹುಣಸೆ ಎಲೆಯಿಂದ ನಮ್ಮ ಬಿಳಿಯಾಗಿರೋ ಕೂದಲನ್ನು ಕಪ್ಪು ಮಾಡ್ಕೋಬೋದು. ಹುಣಸೆ ಎಲೆ ಸಾಕಷ್ಟು ಖನಿಜಾಂಶಗಳಿಂದ, ಸಾಕಷ್ಟು ಜೀವಸತ್ವಗಳಿಂದ ಕೂಡಿದೆ. ಡ್ಯಾಂಡ್ರಫ್ ಮತ್ತು ಬ್ಯಾಕ್ಟೀರಿಯಾ ವಿರೋಧಿ ಗುಣಲಕ್ಷಣಗಳು ಈ ಎಲೆನಲ್ಲಿದ್ದು ತಲೆ ತುರ್ಕೆನ ಇದು ಕಮ್ಮಿ ಮಾಡುತ್ತೆ. ಇದರಿಂದ ಸ್ಪ್ರೇ ಮತ್ತು ಹೇರ್ ಪ್ಯಾಕ್ನ ಮಾಡ್ಕೋಬೋದು. ಮೊದಲಿಗೆ ಸ್ಪ್ರೇ ಮಾಡ್ಕೊಳ್ಳೋಕ್ಕೆ ಒಂದು ನಾಲ್ಕು ಕಪ್ ನೀರು ತಗೊಂಡು ಅದರ ಅರ್ಧ ಕಪ್ಪಷ್ಟು ಹುಣಸೆ ಎಲೆನ ಹಾಕಿ ಚೆನ್ನಾಗಿ ಕುದಿಸಿ ಆರ್ದಾದ್ಮೇಲೆ ಅದನ್ನು ಒಂದು ಸ್ಪ್ರೇ ಬಾಟಲ್ಗೆ ತೆಗೆದಿಟ್ಕೊಂಡ್ರೆ ನಮಗೆ ಸ್ಪ್ರೇ ರೆಡಿ ಆಗಿಬಿಡುತ್ತೆ. ಮತ್ತು ಹೇರ್ ಪ್ಯಾಕಿಗೆ ಹುಣಸೆ ಎಲೆಗಳನ್ನು ತಗೊಂಡು ಮಿಕ್ಸಿಯಲ್ಲಿ ರುಬ್ಕೊಂಡು ಅದನ್ನು ತಲೆಗೆ ಮಸಾಜ್ ಮಾಡ್ತಾ ಬರೋದ್ರಿಂದ, ಹುಣಸೆ ಎಲೆನಲ್ಲಿ ಹೇರ್ ಕಲರಿಂಗ್ ಏಜೆಂಟ್ಗಳಿರೋದ್ರಿಂದ ಇದರ ಪ್ಯಾಕ್ ಮತ್ತು ಹೇರ್ ಸ್ಪ್ರೇನ ರೆಗ್ಯುಲರಾಗಿ ಯೂಸ್ ಮಾಡ್ತಾ ಬರೋದ್ರಿಂದ ನಮ್ಮ ವೈಟ್ ಹೇರು ಬ್ಲ್ಯಾಕ್ ಆಗಿ ಟರ್ನ್ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿರೋ ಎಲೆನಲ್ಲಿ ಎಷ್ಟೆಲ್ಲ ಆರೋಗ್ಯ ಲಾಭಗಳಿವೆ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.